ಹೋಗಿದೆ, ಒಂದು 20 ಗ್ರಾಮ್ ಚಿನ್ನ ಹೋಗಿದೆ.
ಬೈಕಲ್ಲಿ ಯಾಕೆ ಇಟ್ಟಿದ್ದಾರೆ ಸರ್?
ಅದು ಕೆನರಾ ಬ್ಯಾಂಕಿಂದ ಒಡವಿಟ್ಟು ಜಾಸ್ತಿ ಆಗಿರೋದನ್ನ ತಗೊಂಬಂದವ್ರೆ, 1 ಲಕ್ಷ ರೂಪಾಯಿಗೆ ಇಟ್ಟವ್ರೆ.
ಹಾಂ.
ಒಂದು ಬ್ರಾಸ್ಲೆಟ್ ಉಳ್ದೈತೆ, ಸಾಕು 1 ಲಕ್ಷ ರೂಪಾಯಿ ದುಡ್ಡು ಸಾಕು ಅಂತೇಳಿ ಹೊರಗಡೆ ಬಂದವ್ರೆ.
ಹಾಂ. ಹಾಂ.
ಇಟ್ಟು ಮಿಕ್ಕಿತ್ತಲ್ಲ ಅದು ಒಡವೆನ ತಗೊಂಬಂದು, ಮಾಮೂಲಿ ಬ್ಯಾಗ್ ಇದೆ ಅವ್ರದ್ದೊಂದು, ಅವ್ರದ್ದು ಹಾಲಿನ ಡೈರಿ ಸೆಕ್ರೆಟ್ರಿ ಅವರು, ಫುಲ್ಲು ಡಾಕ್ಯುಮೆಂಟ್ಸ್ ಎಲ್ಲ ಇರುತ್ತಲ್ಲ, ಅದು ಬ್ಯಾಗ್ ಒಳಗಡೆನೆ ಇಟ್ಕೊಂಡವ್ರೆ.
ಹಾಂ. ಹಾಂ. ಹಾಂ.
ಕೈಲೇ ಇಟ್ಕೊಂಡಿರ್ತಾರೆ ಯಾವಾಗ್ಲೂ. ಊರಿಗೆ ಹೊರಡ್ಬೇಕಲ್ಲ ಅಂತೇಳಿ ಬಾಕ್ಸ್ ಒಳಗೆ ಹಾಕ್ಕೊಂಡು ಗಾಡಿ ತಕ್ಕೊಳಕ್ ಹೋಗೋರೆ.
ಹಾಂ.
ಪರಿಚಯದವರು ರಾಮಕೃಷ್ಣ ಇದು ಹಾಸ್ಪಿಟ್ಲ್ ಐತಲ್ಲ, ದಾಸು ಡಾಕ್ಟ್ರ್ ಹಾಸ್ಪಿಟ್ಲು, ಹಾಸ್ಪಿಟ್ಲ್ ಹತ್ರ ಯಾರೋ ನಿಂತಿದ್ರಂತೆ, ಅವ್ರು ಮಾತಾಡ್ಸೋಣ ಅಂತ ಒಂದು 2 ಮೀಟ್ರ್ ಮುಂದ್ಕೆ ಹೋಗೋರು ಅಷ್ಟೇ, ಒಂದು 3 ಮೀಟ್ರು.
ಹಾಂ. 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 ಹಾಂ.
ಅಲ್ಲಿ ಅವ್ನು ಬಂದು ನೋಡ್ಬಿಟ್ಟು ಅದನ್ನು ಮೆತ್ತಗೆ ಅವ್ರ ಕಡೆಗೆ ತಿರುಗ್ಕೊಂಡು ಹಿಂದ್ಗಡೆಯಿಂದ ಓಪನ್ ಮಾಡಿಬಿಟ್ಟು ತಕ್ಕೊಂಡು ಈ ಕಡೆ ಹೋಗವ್ನೆ.
ಹಾಂ. ಹಾಂ.
ಆಮೇಲೆ ಬಂದು ಅವ್ರು ನೋಡೋರೆ ಬಾಕ್ಸ್ ಓಪನ್ ಆಗೈತೆ, ಲಾಕ್ ಆಗಿದೆ.
ಓ, ಲಾಕ್ ಮಾಡಿರಲ್ಲ ಅವರು. ಹಾಂ.
ಅದು ಇವು ಬಾಕ್ಸ್ ಎಲ್ಲರ ಕೈಗೂ ಬಂದ್ಬಿಡ್ತಾವಂತವು.
ಹಾಂ. ಹಾಂ. ಹಾಂ.
ಹಂಗಾಗಿ ತೊಂದರೆ ಆಗಿದೆ.
ಹಾಂ.
ಅದೇ ಈಗ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ.
ರೆಕಾರ್ಡ್ ಮಾಡ್ರಿ, ರೆಕಾರ್ಡ್ ಮಾಡ್ರಿ. ಅವ್ನ ಮುಖ ಕೇಳಿ ತಡೀರಿ ಒಂದು ನಿಮಿಷ, ರೆಕಾರ್ಡ್ ಆಗ್ತೈತಿ.
ಹಾ, ನೋಡ್ರಿ ನೋಡ್ರಿ ನೋಡ್ರಿ, ಹಾ ನೋಡ್ರಿ, ಹಾ ನೋಡ್ರಿ, ಕಾಣಿಸ್ತಿದ್ಯಾ? ಕಾಣಿಸ್ತಿದೇನ್ರಿ ನಿಮ್ಗೆ? ನೀವೆಲ್ಲಿದ್ರಿ ಅವಾಗ? ನೀವು ಅಲ್ಲಿಲ್ಲ, ಒಳಗಡೆ ಹೋಗಿದ್ರಿ ಅವಾಗ. ಹಾ ನೋಡ್ರಿ, ಹಾ ನೋಡ್ರಿ, ಕಾಣ್ ಉಲ್ಟಾ.